Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ಥ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಸ್ಕಾರ. ಶ್ರಾವಣ ಮಾಸ ತುಂಬಾ ಶ್ರೇಷ್ಠ ಮಾಸ. ಈ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತ ಮಾಡಿದರೆ ಅಪಾರವಾದ ಪುಣ್ಯ ಮತ್ತು ಇಷ್ಟಾರ್ಥ ಸಿದ್ಧಿಯಾಗುತ್ತವೆ. ಅದರಲ್ಲೂ ಈ ಸಾರಿ ಅಂಗಾರಿಕ ಸಂಕಷ್ಟಹರ ಚತುರ್ಥಿಯು ಶ್ರಾವಣ ಮಾಸದಲ್ಲಿ ಬಂದಿರುವುದರಿಂದ ಈ ಚತುರ್ಥಿ ತುಂಬಾ ವಿಶೇಷವಾಗಿದೆ. ಸಂಕಷ್ಟ ಚತುರ್ಥಿಯು ಮಂಗಳವಾರದಂದು ಬಂದರೆ ಅದಕ್ಕೆ ಅಂಗಾರಿಕ ಎಂಬ ವಿಶೇಷ ಮಹತ್ವ. ಅಂಗಾರ ಅಂದರೆ ಸಂಸ್ಕೃತದಲ್ಲಿ ಕೆಂಡ ಎಂದರ್ಥ. ಕೆಂಡದಂತೆ ನಿಗಿನಿಗಿ ಹೊಳೆಯುವುದು ಅಂಗಾರಕ ಮಂಗಳಗ್ರಹ. ಮಂಗಳನನ್ನು ಭೂಮಿಪುತ್ರನೆಂದು ಪುರಾಣಗಳು ಹೇಳುತ್ತವೆ. ಭೂಮಿಪುತ್ರನಾದ್ದರಿಂದ ಭೌಮ. ಮಂಗಳವಾರಕ್ಕೆ ಭೌಮವಾರವೆಂದು ಹೆಸರಿದೆ. ಭೂಲೋಕಕ್ಕೆ ಗಣೇಶ ಅಧಿದೇವತೆಯಾಗಿರುವಂತೆಯೇ ಮಂಗಳಕ್ಕೂ ಕೂಡ. ಅದಕ್ಕೆಂದೇ ಮಂಗಳವಾರ sankasti ಬಂದರೆ ಅದಕ್ಕೆ ಅಂಗಾರಿಕ ಎಂಬ ವಿಶೇಷ. ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದ ಗಣೇಶನ ಆಶೀರ್ವಾದ, ಅಡೆತಡೆಗಳ ನಿವಾರಣೆ, ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಮಂಗಳಕರ ಫಲಿತಾಂಶಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದಾಗುವ ಪ್ರಯೋಜನಗಳು. ಗಣೇಶನ ಆಶೀರ್ವಾದಗಳು. ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದ ಅಡೆತಡೆಗಳನ್ನು ನಿವಾರಿಸುವ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿಯ ದೇವರು ಗಣೇಶನ ಆಶೀರ್ವಾದವನ್ನು ಕೋರುತ್ತದೆ ಎಂದು ನಂಬಲಾಗಿದೆ. ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದ ಜೀವನದಲ್ಲಿ ಆಧ್ಯಾತ್ಮಿಕ ಮತ್ತು ಭೌತಿಕ ಅಡೆತಡೆಗಳು ಮತ್ತು ಸವಾಲುಗಳನ್ನು ನಿವಾರಿಸಲು ಸಹಾಯವಾಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇದು ಒಬ್ಬರ ಜೀವನದಲ್ಲಿ ಯಶಸ್ಸು, ಸಮೃದ್ಧಿ ಮತ್ತು ಮಂಗಳಕರತೆಯನ್ನು ತರುತ್ತದೆ ಎಂದು ಭಾವಿಸಲಾಗಿದೆ. ವಿಶೇಷವಾಗಿ ವೃತ್ತಿ, ಶಿಕ್ಷಣ ಮತ್ತು ಸಂಬಂಧಗಳಿಗೆ ಸಂಬಂಧಿಸಿದ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗುತ್ತದೆ. ಅಂಗಾರಿಕ ಚತುರ್ಥಿಯಂದು ಮಾಡುವ ಪ್ರಾಮಾಣಿಕ ಪ್ರಾರ್ಥನೆಗಳು ಮತ್ತು ಅರ್ಪಣೆಗಳು ಹೃದಯಪೂರ್ವಕ ಆಸೆಗಳು ಮತ್ತು ಆಸೆಗಳನ್ನು ಈಡೇರಿಸುತ್ತವೆ ಎಂದು ಅನೇಕ ಭಕ್ತರು ನಂಬುತ್ತಾರೆ. ಆಧ್ಯಾತ್ಮಿಕ ಬೆಳವಣಿಗೆ, ಉಪವಾಸ ಮತ್ತು ಪ್ರಾರ್ಥನೆಗಳನ್ನು ಒಳಗೊಂಡಂತೆ ಅಂಗಾರಿಕ ಚತುರ್ಥಿಯ ಆಚರಣೆಗಳನ್ನು ಆಚರಿಸುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಬೆಳೆಯುತ್ತದೆ ಮತ್ತು ದೈವಿಕತೆಯೊಂದಿಗಿನ ಸಂಪರ್ಕವು ಗಾಢವಾಗುತ್ತದೆ ಎಂದು ನಂಬಲಾಗಿದೆ. ರಕ್ಷಣೆ. ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದ ನಕಾರಾತ್ಮಕ ಪ್ರಭಾವಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ ಎಂದು ನಂಬಲಾಗಿದೆ. ಆರೋಗ್ಯ ಮತ್ತು ಯೋಗಕ್ಷೇಮ. ಕೆಲವು ಭಕ್ತರು ಅಂಗಾರಿಕ ಚತುರ್ಥಿಯನ್ನು ಆಚರಿಸುವುದರಿಂದ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮ ದೊರೆಯುತ್ತದೆ, ಒಟ್ಟಾರೆ ಆರೋಗ್ಯ ಮತ್ತು ಚೈತನ್ಯವನ್ನು ಉತ್ತೇಜಿಸುತ್ತದೆ ಎಂದು ನಂಬುತ್ತಾರೆ.
ಕರ್ಮ ಫಲಗಳು. ಭಕ್ತರು ಅಂಗಾರಿಕ ಚತುರ್ಥಿಯನ್ನು ಪುಣ್ಯವೆಂದು ಪರಿಗಣಿಸುತ್ತಾರೆ. ಇದು ಸಕಾರಾತ್ಮಕ ಕರ್ಮ ಪರಿಣಾಮಗಳನ್ನು ಬೀರುತ್ತದೆ ಮತ್ತು ಒಬ್ಬರ ಆಧ್ಯಾತ್ಮಿಕ ವಿಕಸನಕ್ಕೆ ಕೊಡುಗೆ ನೀಡುತ್ತದೆ. ಅಂಗಾರಿಕ ಸಂಕಷ್ಟಹರ ಚತುರ್ಥಿ ವ್ರತ ಆಚರಣೆ. ಈ ದಿನ ಬೆಳಿಗ್ಗೆ ಮಂಗಳ ಸ್ನಾನ ಮಾಡಬೇಕು. ಸಂಕಷ್ಟಹರ ಗಣಪತಿ ವ್ರತ ಮಾಡುತ್ತಿದ್ದೀನಿ ಅಂತ ಸಂಕಲ್ಪ ಮಾಡಬೇಕು. ದಿನವೆಲ್ಲ ಉಪವಾಸ ಇರಬೇಕು. ಇದು ಕಷ್ಟವಾದರೆ ಹಾಲು, ಹಣ್ಣು ಸೇವಿಸಬಹುದು. ಗಣಪತಿ ಪೂಜೆಯನ್ನು ಚಂದ್ರನ ಪ್ರಕಾಶದಲ್ಲಿ ಮಾಡಬೇಕು. ಆದ್ದರಿಂದ ಸಂಜೆ, ರಾತ್ರಿ ಚಂದ್ರೋದಯ ಆದ ಮೇಲೆ ಪೂಜೆ ಶುರು ಮಾಡಬೇಕು. ಸಂಜೆ ಮತ್ತೆ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಪೂಜೆಗೆ ಸ್ವಚ್ಛವಾದ ಸ್ಥಳವನ್ನು ಸಿದ್ಧಪಡಿಸಿ ಮತ್ತು ಗಣೇಶನ ವಿಗ್ರಹ ಅಥವಾ ಮೂರ್ತಿಯನ್ನು ಸ್ಥಾಪಿಸಿ. ವಿಗ್ರಹವನ್ನು ದೂರ್ವಾ ಹುಲ್ಲು, ತಾಜಾ ಹೂವುಗಳಿಂದ ಅಲಂಕರಿಸಿ ಮತ್ತು ದೀಪವನ್ನು ಬೆಳಗಿಸಿ. ಗಣೇಶನಿಗೆ ಇಷ್ಟವಾದ ಆಹಾರಗಳಾದ ಮೋದಕ, ಲಡ್ಡು, ಹಣ್ಣುಗಳು ಮತ್ತು ಇತರ ಸಿಹಿ ತಿಂಡಿಗಳನ್ನು ತಯಾರಿಸಿ ಅರ್ಪಿಸಿ. ಗಣೇಶ ಅಥರ್ವ ಶೀರ್ಷ, ಗಣೇಶ ಚಾಲೀಸ, ಓಂ ಗನ್ ಗಣಪತಯೇ ನಮಃ ಮಂತ್ರ ಅಥವಾ ಗಣೇಶನಿಗೆ ಸಮರ್ಪಿತವಾದ ಇತರ ಪ್ರಾರ್ಥನೆಗಳನ್ನು ಪಠಿಸಿ. ನಿರ್ದಿಷ್ಟ ತಿಂಗಳಿಗೆ ನಿರ್ದಿಷ್ಟವಾಗಿ ಸಂಕಷ್ಟಿ ಚತುರ್ಥಿಗೆ ಸಂಬಂಧಿಸಿದ ವಿಶೇಷ ವ್ರತ ಕಥಾ ಕಥೆ ಓದಿ. ಆರತಿ ಸಮಾರಂಭದೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಿ. ಪೂಜೆಯ ನಂತರ ಚಂದ್ರ ಉದಯಿಸುವವರೆಗೆ ಕಾಯಿರಿ. ಚಂದ್ರ ದರ್ಶನ ಮತ್ತು ಅರ್ಪಣೆ. ಚಂದ್ರನ ದಿಕ್ಕಿನಲ್ಲಿ ನೀರು, ಆರ್ಘ್ಯ, ಶ್ರೀಗಂಧದ ಪೇಸ್ಟ್, ಅಕ್ಕಿ ಮತ್ತು ಹೂವುಗಳನ್ನು ಅರ್ಪಿಸುವ ಮೂಲಕ ಚಂದ್ರನಿಗೆ ಒಂದು ಸಣ್ಣ ಪೂಜೆಯನ್ನು ಮಾಡಿ. ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸಿ. ಚಂದ್ರನನ್ನು ನೋಡಿ ಪೂಜೆ ಮುಗಿಸಿದ ನಂತರ ಉಪವಾಸ ಮುರಿಯಿರಿ. ಪರಿಗಣಿಸಬೇಕಾದ ಇತರ ವಿಷಯಗಳು. ಸಾಧ್ಯವಾದರೆ ಆಶೀರ್ವಾದಕ್ಕಾಗಿ ಗಣೇಶ ದೇವಸ್ಥಾನಕ್ಕೆ ಭೇಟಿ ನೀಡಿ. ಪ್ರಸಾದ ವಿತರಿಸಿ. ಪೂಜೆಯ ನಂತರ ಪ್ರಸಾದವನ್ನು ಕುಟುಂಬ ಸದಸ್ಯರು ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಹೀಗೆ ವ್ರತ ಆಚರಿಸಿದರೆ ಗಣಪತಿಯು ನಿಮ್ಮ ಎಲ್ಲ ಸಂಕಷ್ಟಗಳನ್ನು ಪರಿಹರಿಸುತ್ತಾರೆ. ಕಥೆಗಳನ್ನು ಆಲಿಸಿ. ಗಣೇಶನ ಬಗ್ಗೆ ಮತ್ತು ಸಂಕಷ್ಟಿ ಚತುರ್ಥಿಯ ಮಹತ್ವದ ಬಗ್ಗೆ ಕಥೆಗಳನ್ನು ಪಠಿಸಿ ಅಥವಾ ಕೇಳಿ. ಅಂಗಾರಿಕ ಸಂಕಷ್ಟಹರ ಚತುರ್ಥಿ ಕಥೆ. ಒಮ್ಮೆ ಸರ್ವಲೋಕ ಹಿತವನ್ನು ಬಯಸುವ ಋಷಿಗಳು ಆಚಾರ್ಯಾದಿ ತಪಸ್ವಿಗಳು ಷಣ್ಮುಖಸ್ವಾಮಿಯ ಬಳಿಗೆ ಹೋಗಿ, ಹೇ ಭಗವಾನ್ ಕುಮಾರಸ್ವಾಮಿಯೇ, ಈ ಭೂಲೋಕ ವಾಸಿಗಳಾದ ಸಮಸ್ತ ಜನರಿಗೆ ಬಂದೊದಗುವ ದಾರಿದ್ರ್ಯ, ರೋಗ ಮತ್ತು ಸಂಕಷ್ಟಗಳಿಂದ ಅವರನ್ನು ಕಾಪಾಡಿ ಅವರ ಸಂಕಷ್ಟಗಳನ್ನು ಪರಿಹರಿಸುವ ಒಂದು ಮಹೋನ್ನತವಾದ ವ್ರತಶ್ರೇಷ್ಠವನ್ನು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಶ್ರೀ ಶರವಣಭವರು ಋಷಿಗಳಿಗೆ ಪರಿಹಾರ ಸೂಚಕವೆಂಬಂತೆ ಹೀಗೆನ್ನುತ್ತಾರೆ. ಎಲೈ ಋಷಿಗಳಿರ, ಸಾವಧಾನ ಚಿತ್ತರಾಗಿ ಶುದ್ಧ ಮನಸ್ಸಿನಿಂದ ಕೇಳಿರಿ. ಆರ್ತರಾದ ಮನುಷ್ಯರಿಗೆ ಸೌಭಾಗ್ಯ ಮತ್ತು ಸಿದ್ಧಿದಾಯಕವಾದ ಒಂದು ಮಹಾಪುಣ್ಯಕರವಾದ ಶ್ರೇಷ್ಠ ವ್ರತವನ್ನು ನಿಮಗೆ ತಿಳಿಸುವೆನು. ಇದನ್ನು ಆದಿಯಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ್ದನು. ಅದರಂತೆ ಆಚರಿಸಲು ಧರ್ಮರಾಯನು ಸಕಲ ಸಂಕಷ್ಟಗಳಿಂದ ವಿಮುಕ್ತನಾದನು. ಈಗ ಅದನ್ನೇ ನಿಮಗೂ ವಿವರಿಸುವೆನು, ಕೇಳುವಂತರಾಗಿ. ಒಂದು ದಿನ ಧರ್ಮರಾಯನು ಶ್ರೀಕೃಷ್ಣನನ್ನು ಕುರಿತು, ಎಲೈ ರುಕ್ಮಿಣೀಶನೇ ನಮ್ಮ ಸಂಕಷ್ಟವು ಪರಿಹಾರವಾಗುವ ಬಗೆಯನ್ನು ತಿಳಿಸಬೇಕೆಂದು ಪ್ರಾಂಜಲಿಯವಾಗಿ ಪ್ರಾರ್ಥಿಸಿಕೊಳ್ಳಲು ಶ್ರೀಕೃಷ್ಣನು ಎಲೈ ಧರ್ಮರಾಯ ಯುಧಿಷ್ಠಿರನೇ, ಮನುಷ್ಯನ ಸಕಲ ಸಂಕಷ್ಟಗಳನ್ನು ಪರಿಹರಿಸುವ ಶ್ರೀ ಸಂಕಷ್ಟಹರ ಮಹಾಗಣಪತಿ ವ್ರತವೆಂಬ ಒಂದು ಮಹೋನ್ನತವಾದ ವ್ರತರತ್ನವಿದೆ. ಅದನ್ನು ನಿನಗೆ ವಿವರಿಸುವೆನು, ಸಾವಧಾನ ಚಿತ್ತನಾಗಿ ಕೇಳು. ಹಿಂದೆ ಕೃತಯುಗದಲ್ಲಿ ಹಿಮಾಚಲ ಸುತೆಯಾದ ಗೌರಿದೇವಿಯು ಈಶ್ವರನ ಮನವೊಲಿಸಲು ಘೋರ ತಪಸ್ಸನ್ನು ಆಚರಿಸಿದಳು. ಆಗ ವಿಘ್ನೇಶ್ವರನನ್ನು ಸ್ಮರಿಸಲಾಗಿ ಪ್ರತ್ಯಕ್ಷನಾದ ಗಣನಾಥನು ಹೀಗೆಂದನು: ಎಲೈ ಸರ್ವಮಂಗಳಿಯೇ, ನೀನು ಸಂಕಷ್ಟಹರ ಗಣೇಶ್ವರ ವ್ರತವನ್ನು ಮಾಡುವುದರಿಂದ ನಿನ್ನ ಕಾರ್ಯಸಿದ್ಧಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ವ್ರತವನ್ನು ಶ್ರಾವಣಮಾಸ ಕೃಷ್ಣ ಪಕ್ಷ ಚತುರ್ಥಿಯಂದು ಆಚರಿಸಿ ಚಂದ್ರೋದಯದ ನಂತರ ಅರ್ಘ್ಯ ಪ್ರದಾನ ಮಾಡಬೇಕು. ವ್ರತವನ್ನು ಮಾಡಬಯಸುವವರು ಆ ದಿನ ಅರುಣೋದಯ ಕಾಲದಲ್ಲಿಯೇ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಶೌಚಕರ್ಮವನ್ನು ಮುಗಿಸಿಕೊಂಡು ನದಿ ತೀರಕ್ಕೆ ಹೋಗಿ ಅಲ್ಲಿ ಶುದ್ಧವಾಗಿ ಹೊಟ್ಟು ತೆಗೆದ ಬಿಳಿ ಎಳ್ಳಿನಿಂದ ಮೈಗೆ ಉಜ್ಜಿಕೊಂಡು ಸ್ನಾನವನ್ನು ನಿತ್ಯ ಅನುಷ್ಠಾನಗಳನ್ನು ಮುಗಿಸಿಕೊಳ್ಳಬೇಕು. ಸಾಯಂಕಾಲದವರೆಗೂ ಉಪವಾಸವಿದ್ದು ವಿನಾಯಕ ವ್ರತವನ್ನು ಮಾಡುತ್ತೇನೆ ಎಂಬ ಸಂಕಲ್ಪವನ್ನು ಮಾಡಬೇಕು. ಪ್ರದೋಷ ಕಾಲದಲ್ಲಿ ಪುನಃ ಸ್ನಾನಗೈದು ಶುಚಿಯಾದ ಸ್ಥಳದಲ್ಲಿ ಅಷ್ಟದಳ ಪದ್ಮವನ್ನು ಬರೆದು ಅದನ್ನು ಗಂಧಾದಿಗಳಿಂದ ಅಲಂಕರಿಸಿ ಅಲ್ಲಿ ತ್ರಿನೇತ್ರನು ಚತುರ್ಭುಜನು ರಕ್ತವರ್ಣನು ಲಂಬೋದರನು ನಾನಾ ವರ್ಣ ಸಮಾಯುಕ್ತನು ಪ್ರಸನ್ನಾಸ್ಯನೂ ಆದ ಸಂಕಷ್ಟಹರ ಗಣೇಶ್ವರನನ್ನು ಸ್ಥಾಪಿಸಿ ಪ್ರಾಣಪ್ರತಿಷ್ಠೆಗೈದು ಕಲ್ಪೋಕ್ತ ವಿಧಾನದಿಂದ ಪೂಜಿಸಬೇಕು. ಎಳ್ಳಿನ ಕಡುಬು ಮೋದಕ ಮಾಡಿ ಐದನ್ನು ದೇವರಿಗೆ ನಿವೇದಿಸಿ ಐದನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು. ದೇವರಿಗೆ ನೈವೇದ್ಯ ಅರ್ಪಿಸಿದನ್ನು ತಾನು ಸೇವಿಸಿ ಆ ರಾತ್ರಿ ಜಾಗರಣೆ ಮಾಡಬೇಕು. ಚಂದ್ರೋದಯವಾಗಲು ಚಂದ್ರನಿಗೆ ಕಲ್ಪೋಕ್ತ ಮಂತ್ರದಿಂದ ಅರ್ಘ್ಯ ಪ್ರದಾನ ಮಾಡಬೇಕು. ಸಮಸ್ತ ಪ್ರತಿಮಾ ಕಲಶವನ್ನು ದಕ್ಷಿಣಾಸಹಿತವಾಗಿ ಆಚಾರ್ಯರಿಗಿತ್ತು ಶ್ರೀ ಸಂಕಷ್ಟಹರ ಗಣೇಶನನ್ನು ವಿಸರ್ಜಿಸಬೇಕು. ಈ ರೀತಿಯಾಗಿ ಶ್ರಾವಣ ಚತುರ್ಥಿಯಲ್ಲಿ ಈ ವ್ರತವನ್ನು ಮಾಡಿದರೆ ನಾನು ಪ್ರಸನ್ನನಾಗಿ ಅವರ ಇಷ್ಟಾರ್ಥಗಳನ್ನು ಕರುಣಿಸುವೆನು ಎಂದು ಆರಾಧಿಸಲ್ಪಟ್ಟ ಪಾರ್ವತಿದೇವಿಗೆ ಅವಳ ಸಂಕಷ್ಟ ಪರಿಹಾರಕ್ಕಾಗಿ ಗಣೇಶನು ಈ ವ್ರತವನ್ನು ಮೊದಲು ಉಪದೇಶಿಸಿದನು. ಪಾರ್ವತಿ ದೇವಿಯು ಯಥೋಕ್ತ ವ್ರತಾಚರಣೆ ಮಾಡಿ ಮಹಾದೇವನನ್ನು ಒಲಿಸಿದಳು. ಆದ್ದರಿಂದ ಎಲೈ ಧರ್ಮರಾಜನೇ, ನೀನು ಸಂಕಷ್ಟಹರ ಗಣಪತಿ ವ್ರತವನ್ನು ಭಕ್ತಿಯಿಂದ ಆಚರಿಸಿ ಕೃತಾರ್ಥನಾಗು. ಇದಕ್ಕೆ ಸಂಕಷ್ಟಹರ ಚತುರ್ಥಿ ವ್ರತವೆಂಬ ನಾಮವೂ ಇದೆ. ಇದನ್ನು ಭಕ್ತಿಯಿಂದ ಆಚರಿಸಿದಲ್ಲಿ ಜನರ ಈ ಲೋಕದಲ್ಲಿಯೇ ಧರ್ಮಾರ್ಥಕಾಮ ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ನಿಸ್ಸಂಶಯವಾಗಿ ಪಡೆಯುವರು. ಶ್ರಾವಣ ಕೃಷ್ಣ ಚತುರ್ಥಿಯಲ್ಲಿ ಒಂದು ವೇಳೆ ಮಾಡಲಾಗದಿದ್ದರೆ ಬೇರೆ ಯಾವುದಾದರೂ ಕೃಷ್ಣ ಚತುರ್ಥಿಯಲ್ಲಾದರೂ ಭಕ್ತಿಯಿಂದ ವ್ರತಾಚರಣೆ ಮಾಡಿದ್ದಲ್ಲಿ ಅವರ ವ್ರತ ಮಹಿಮೆಯಿಂದ ಸರ್ವಾರ್ಥ ಸಾಧನವನ್ನು ಪಡೆಯುವರು. ವಿದ್ಯಾರ್ಥಿಗಳಿಗೆ ವಿದ್ಯೆಯು, ಧನಾರ್ಥಿಗಳಿಗೆ ಧನವು, ಪುತ್ರಾರ್ಥಿಗಳಿಗೆ ಸಂತಾನವು, ಹೆಚ್ಚೇಕೆ ಮೋಕ್ಷಾರ್ಥಿಗಳಿಗೆ ಮೋಕ್ಷವು ಈ ವ್ರತಾಚರಣೆಯಿಂದ ದೊರಕುವುದು. ಈ ವ್ರತವನ್ನು ಕೇಳಿ ತಿಳಿದವರು ಮತ್ತು ಇದನ್ನು ಜನರಿಗೆ ಓದಿ ತಿಳಿಸುವರು ಸಹ ಈ ಲೋಕದ ಸುಖವನ್ನೆಲ್ಲ ಸಂಪೂರ್ಣವಾಗಿ ಅನುಭವಿಸಿ ಪರಲೋಕದಲ್ಲಿ ಗಣಸತ್ಯ ಸ್ಥಾನವನ್ನು ಪಡೆಯುವರು ಎಂಬಲ್ಲಿಗೆ ಸಂಕಷ್ಟಹರ ಗಣೇಶ್ವರನ ವ್ರತದ ಕಥೆ ಸಮಾಪ್ತಿಯಾಯಿತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.